ಯಾಕ?
ಏನ್ಲ?
ಅವ್ನ ಹುಡುಗಿ ವಾಪಸ್ ಬಿಡವ ಸೋಮ.
ಹಾ, ಅವ್ನ ಹುಡುಗಿ ಒಪ್ಪಿಸ್ಕಾರ ನಾ ಏನ್ ಹೊಯ್ಕೊಂತ ಹೋಗ್ಲೇನ?
ಏನಕ್ಕ?
ಹೇ, ಏನಿಲ್ಲ ಗಿಡ್ಡ, ಒಟ್ ಹಂಗ ಅಂತಿರ್ತಾನಲ್ಲ ಅವಾಗ ಅವಾಗ.
ಮತ್ತೇನ ಅಂದಲ್ಲ?
ನೀ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ ನೋಡ್ ದೋಸ್ತ. ನನ್ ದೋಸ್ತನ ಲವರ್ನ ಒಂದ್ ಮಾಡೋ ಜವಾಬ್ದಾರಿ ನಂದ.
ಇದಕ್ಕ ಅಂತಾರ ನೋಡಕ್ಕ ಧೈರ್ಯ ಅಂದ್ರ.
ಹಾ, ಇವಂಗೋಸ್ಕರ ನಾನ್ ಜೀವನ ಕೊಡ್ತಾನಂತ ಹುಡುಗಿ ಒಪ್ಸಂಗಿಲ್ಲೇನ ದೋಸ್ತ?
ನೋಡೋಣ.
ಇದು ನೋಡ, ಆಗಲ ಹೆಂಗಸರಂಗ ಅಳ್ಳತ್ತದಲ್ಲಿ.
ಅದ ಅಕ್ಕಿಂದ ನನಗೆ ಇರುದು.
ಏನ್ ಹಾಕಿಂದೇರಿ?
ಆಕೆ ಎದಾಳ್ತ ಧೈರ್ಯದ ಹೊಂಟಿ ನಾ ಮುಂದಿಡತ್ನ ಕಾಲ.
ಬಾರೋಣ, ನಿನ್ ಹುಡುಗಿ ಬೇಕ ಬೇಡ?
ವೆಂಕಟೇಶ, ನಾ ಅದನಂತ ನೀನ್ ಹುಡುಗಿನ ಮದ್ವೆ ಆಕೇನ?
ಆಕಿ ಹಾ, ಮತ್ತೆ ನೀ ಇರ್ಲಿಕ್ಕ ನಾಗ ಹಾಕಾಕಿತ್ತು.
ಆಗಕ್ ಸಾಧ್ಯನೇ ಇಲ್ಲ. ನಾ ಇಲ್ದ ಹೆಂಗ್ ಮದ್ವೆ ನಡೀತೈತೆ?
ಏನಕ್ಕ?
ಏನಿಲ್ಲ, ಹೋಗೋಣ ಬಾ. ಹುಡುಗಿ ಬೇಕು ಬೇಡ ಹೇಳಿ ನಿನಗ.
ಏ ಅಳ್ಳತ್ತವ ಹೆಂಗಸರ.
ಏನ ಅಳ್ಬೇಡ ಅಣ್ಣ.
ಏ ಮುಂಜಿ ಬಾವ, ಎದಕ್ ಅಳತ್ತೀವೋ?
ಅಳಬಾಡು.
ಸಾಕಾಯ್ತು ನೋಡಪ್ಪ ಇನ್ ಕಾಲ ಅಂದ್ರು.
ಏ ಹೆಂಗ್ಲ ಇವ್ನ ಹೆಂಗ್ ಕಟ್ಕೊಂಡ್ ಬಾಯ ಮಾಡ್ಲಾನ?
ಏನ?
ಏ
ಏನಕ್ಕ?
ಏ ವೆಂಕಟೇಶ, ಏನಿಲ್ಲ ಅಂದ್ರ ಇವನ್ನ ಹೆಂಗ ಕಟ್ಕೊಂಡ್ ಕರಕಿ ಜೀವನ ಮಾಡ್ತಾರ ಪಾಪ ಹುಡುಗಿ ಅಂತ ನಾತನ.
ಹಂಗಂದೆ.
ಇಲ್ಲಿ ನೋಡಿಲ್ಲ,
ಏಣ ಬಾರೋಣ, ನಿನ್ ಹುಡುಗಿ ಬೇಕ ಬೇಡಪ್ಪ?
ಏ ಬಾರೋ ನಿನ್ನ, ಬರೀ ಹೆಂಗಸರಂಗ ಅಳತಾರಲ್ಲ.
ಅಲ್ಲ, ನಿಮ್ಗೇನು ಗೊತ್ತಾಕ ನನ್ನ ತ್ರಾಸ? ಇಟ್ಟು ಪೊಕ್ಳ ಮಾತಾಡ್ತೀರಿ ಒಟ್ರು.
ಏನ್ ನಿಂತ್ರ?
ನಿನ್ ತ್ರಾಸನ್ನಕ್ ಏನೈತಣ?
ಏನ್ ತ್ರಾಸ ಐತಿ ನಿನಗ ಅಂತದ್? ಹಾ, ಏನ್ ತ್ರಾಸ ಐತಿ ಅಂತದ್ದು? ನಿನಗ್ ಹುಡುಗಿ ಬೇಕಾಕಿ ಒಂದ್ ಮಾಡ್ತೀನಿ ಅಂತ ಹೇಳತ್ತೀನಿಲ್ಲ, ಮತ್ತೆ ಯಾಕೆ ಇಷ್ಟು ಹೊಯ್ಕೊಳಕ್ ಹಚ್ಚಕತ್ತಿ ಎಲ್ಲಾರ್ಗಿ? ಏನ್ ಮನುಷ್ಯ ಅದೇನ್ ದನಗೇನಾದ್ಯಾ? ಎಲ್ಲಾರು ನಿನ್ ಸಂಬಂಧ ಏನ್ ಗೋಗರ್ಬೇಕಾ?
ನೀ ಸೊಕ್ಕೋಸ ನಿನ್ ಬಾಯಿ ಊರು ತುಂಬ ಒಂದೇ ಕೇಳ್ತದ.
ಅಲ್ಲಿ ಹೊಟ್ಟಿಗೆ ಅನ್ನ ತಿಂತೀನಿ, ಬೇರೆ ಏನು ತಿಂತೀಯ?
ಎಗ್ರಸ್ ತಿಂತ ನೀವು.
ಹಾ, ಎಗ್ ರೈಸ್ ಒಂದ್ ಬಿಟ್ಟು ಏನ್ ತಿನ್ನಕ್ ಬರ್ತಿದ್ ಗೊತ್ತಾಂಗಿಲ್ಲನ? ತಿನ್ನೋದ ಒಂದ್ ಪ್ಲೇಟ್ ಗಂಟೆ ಅಲ್ಲಿ ಬುಟ್ಟಿ ಗಂಟೆ ತಿಂತೀಯ ಎಗ್ ರೈಸ.
ಹಾ, ನಿನ್ಗೇನು ಗೊತ್ತಕ್ಕ ಲೋ ಮಾಡಿನಪ್ಪ ತ್ರಾಸ ಆಗತ್ತ?
ಲವ್ ಮಾಡಿ. ಹಾ, ನಾ ಏನ್ ಮಾಡೀನಿ? ನಾನು ಅದ್ನ ಏನಿಲ್ಲ ಗಿಡ, ನಾ ಹೇಳಾತೀನಿ ವೆಂಕಟೇಶ.
ಏನ್ ಮಾಡ್ರಕ್ಕ ನೀವು?
ನಿನಗೂ ಲವ್ ಮಾಡಿದ್ರೆ ಗೊತ್ತಾಕ ನನ್ನ ತ್ರಾಸ.
ಹೇ ವೆಂಕಟೇಶ, you don't worry ದೋಸ್ತ, ನಾ ಅದೇನೋ ನಿಂಗೆ ಜೀವ ಕೊಡ್ತೀನಿ. ಆಕಿನ ಪಕ್ಕ ನೋಡಿ ನಿನ್ ಜೋಡಿ ಮದುವೆ ಮಾಡಿಸ್ಬೇಕಿಲ್ಲ.
ನಿನ್ ಜೀವನ ತಗೊಂಡ್ ನಾನು ಮಾಡ್ಲಿ? ಅಕ್ಕಿ ಬೇಕು ನನಗೆ.
ಆಕಿ ಬೇಕು, ನಾ ಬೇಡಲ್ಲ
ಬಾ ಬಾ
ಏನಕ್ಕ?
ವೆಂಕಟೇಶ, ನಾ ನಿಂಗೆ ಬೇಡ ನೋಡ ಗಿಡ್ಡ. ಹುಡುಗಿ ಬೇಕಂತ ಯಾಕಂದ್ರೆ ಹುಡುಗಿ ಅಂತ ಹೋಗ್ಯಾರ ನನ್ನ ಬಿಡ್ತಾ ನೋಡು.
ಮತ್ತ ಆ ಹುಡುಗಿ ಏನು?
ಹಾ, ಆಕಿನ ಹೇಳ್ತೀನಿ.
ಬಾ ಬಾ, ಹೆಂಗ್ರ ಮಾಡಿ ಒಂದ್ ಮಾಡ ಬಾ, ಬೇಡ ಬೇಡ ಬಾ.
ಆಯ್ತು ಬಾ ಮತ್ತೆ.
ಯಾಕ ನಾ ಮನೆಗೆ ಹೋಗ್ತೀನ, ಹೋಗ್ಬೈತ.
ಎದಕ್ ಹೊಕ್ಕಿರ್ಲಾ ಬರ್ರಿ.
ಮನೆಗೆ ಹೋಗ್ತೀನ.
ಅಯ್ಯ ನೀನ ನಡಿ ಸಾರ್ ಶಾನೆಕಂತಿ.
ಆಯ್ತಲ್ಲಕ್ಕ, ನಾನು ಹೋದ್ನಿ ಮನೆಗೆ.
ನೀ ಎಲ್ಲಕ್ಕಿ ಬಾ ಇಲ್ಲಿ.
ಯಾಕ?
ನೀನ್ ಜಾಸ್ತಿ ಹರಡಿದೆ ಅಂದ್ರೆ ನೋಡಿ ಇಲ್ಲಿಂದ ಎತ್ಕರ ಅಲ್ಲಿ ಹೋಗಿತೀನಿ ನೀನು.
ಇಲ್ಲ ಅಳ್ಕ, ನೀವು ಹೇಳಂಗ ಇಲ್ಲ ಹೋದ್ನಿ.
ನೀ ಎಲ್ಲಿ ಹೋಗಂಗಿಲ್ಲ, ಭಾಳ ಶಾನೆ ಆಗ್ಬೇಕು ನೀನು.
ಆಯ್ತು.
ಬಾ ಇಲ್ಲಿ ಗಿಡ್ಡ, ನೀ ಯಾವಾಗ್ಲೂ ನಮ್ಮ ಇಬ್ಬರು ನಡಕ್ಕೆ ಇರಾಕಬೇಕ.
ಆಯ್ತು ಹೇಳಕ್ಕ, ಇದಕ್ಕಂತಲ್ಲ.
ನೀ ಚಿಂತೆ ಮಾಡಕ್ ಹೋಗ್ಬೇಡ, ಧೈರ್ಯ ಬೇಡ ಏನೋ ಮತ್ತ ಅವಂಗ ಧೈರ್ಯ ಬೇಕಿಲ್ಲ.
ಬಾ ಅಪ್ಪಣ, ಹೋಗ್ ಬಾ.
ಎದಕ್ಕೆ ಹೇಳ್ತೀನಿ, ನಾಳೆ ನಂದು ವೆಂಕಟೇಶ್ವರ ಮದುವೆ ಆಗ್ಬೇಕಂದ್ರೆ ನೀನ ಧೈರ್ಯ ಅಲ್ಲ.
ಏನಕ್ಕ?
ಹಾ, ಏನಿಲ್ಲ.
ಅವ್ರದ್ದು ಇವ್ರದ್ದು ಮದ್ವೆ ಆಗಾಕ.
ಹಾ, ಅವ್ರದ್ದು ಇವ್ರದ್ದು ಮದುವೆ ಆಗಕ್ಕ ನೀನ ಧೈರ್ಯ. ನೀ ಇದ್ರ ಏನ್ ಕೊಡ್ತಾರಲ್ಲೇ, ಹೌದಿಲ್ಲ?
ಹಾ, ಹಂಗ ಆಕ ಬಾ.
ಹಾ ನೋಡಿ, ಹೋಮ್ ಒಪ್ಸಕತ್ತ ನೋಡಿ ಬಾ.
ಅಮ್ಮ ಬಾ ಮತ್ತ.
ದೋಸ್ತ, ಇದೇ ನಿಮ್ಮ ಹುಡುಗಿ ಮನೆ?
ಹಾಂ, ಇದೇನೆ ಮನ್ನಿ.
ಹೌದಾ, ಪರವಾಗಿಲ್ಲ. ಏನ್ ಮಾಡ್ಬೇಕಂತ ಮಾಡಿ?
ಮದುವೆ ಆಗೋತ್ ಮಾಡೀನಿ.
ಮದುವೆಯಾಗಿ?
ಅದೇ
ಅದಂದ್ರ?
ಅದೇ
ಅದಂದ್ರ?
ಅದೇ ಮಾಡ್ತಾರಲ್ಲ.
ಎಷ್ಟು ನಾಚ್ತಿ? ಜಾಡ್ಸ್ ಬದಿಲ್ಲ ಮಗಕ್ಕ ಎಟ್ಟ ನಾಚೋದ? ಹೆಣ್ಣ ಹುಟ್ಟಬೇಕಾಗಿದ್ದೀನಿ, ಅಪ್ಪಿ ತಪ್ಪಿ ಗಂಡ ಹುಟ್ಟಿ ನೋಡ, ನಾಚಿಗೇಡಿ.
ಇಲ್ಲಿ ಏನು ಸೆಟ್ ಮಾಡಕ್ ಬಂದೆ, ಏನು ಕೆಲ್ಸಕ್ಕೆ ಬಂದಿ?
ಹಲ ಹಲ ಹಳ ಹಿಡ್ಸಕ್ ಬಂದಾನೆ, ಸೆಟ್ ಮಾಡ್ಬೇಕಂತ.
ಏನಕ್ಕ?
ಏನಿಲ್ಲ, ಹಿಂಗ ಕ್ಲೋಸ್ ಹಿಂಗ ಮಾಡಕ್ ಬಂದೆ ನಿಮ್ಮಿಬ್ಬರನ್ನ.
ಏ ಹೌದಾ?
ಹಿಂಗೆ ನಿಂದ್ರ ಬೇಡ, ಆಕಿ ನೋಡಿದ್ರೆ ಕಾಲ್ ಮಾಡಿರ್ತಾಳ ನಾನು.
ಮತ್ತೆ ಯಾರು?
ಹಿಂಗೆ ಕೈ ತೆಗಿವು ಸೀದಾ ಅಂದ್ರು.
ಹೌದಾ?
ಹಿಂಗೆ ಹೆಗಲ್ ಬೇಕಾ ಯಾಕೆ ಹಿಂಗೆ ತಪ್ಕೊಂಡು ನಿಂತು ಬಿಡ್ತಿಯಲ್ಲ ಬರೋಣ. ಆಕಿ ನೋಡಿದ್ರೆ ಏನು ತಿಳ್ಕೊತಾಳ?
ಮತ್ ಹೊರಗೆಲ್ಲ ತಪ್ಕೋತಿ, ಹೊರಗೆಲ್ಲ ಚಂದ ಇರ್ತಿ, ಮತ್ ನಿಮ್ ಹುಡುಗಿ ಮನೆ ಬರಾಕ ಹಿಂಗ್ ಮಾಡ್ತಿ?
ಆ ನಗ್ನಾಗ ಹುಡುಗಿ ಜೊತೆ ಆಕಿನ ಇದ್ರಿ ಹಿಂಗೆ ತಪ್ಕೊಂಡ್ರೆ ಹೆಂಗೆ ಮತ್ತೆ? ಹೇ ನೀನು ಈ ದೋಸ್ತ ಹಿಂಗೆ ಆಕಿನ ಇದ್ರಿಗೆ
ಏನಂತ ನೀ ದೋಸ್ತ ಅದೀಯೋ? ನಾನು ಚಡ್ಡಿ ದೋಸ್ತ ಅದೇನೆ.
ಇಲ್ಲ, ಆಕಿನ ಇದ್ರಿ ತಪ್ಪೋದ
ನಂಗೆ ಗೊತ್ತಿಲ್ಲ, ಅಕ್ಕಿ ಇರ್ಲಿ ಅವ್ರ.
ಯಪ್ಪ. ಈಕೆ ಕೆಡ್ಸಾಳಪ್ಪ, ನನಗೆ ಗೊತ್ತದ. ಈಕಿ ಹೊಯ್ಕೊತ ಕಳಿಸ್ತಾಳ ಈಕಿ, ಗೊತ್ತ ನನಗೆ.
ಯಾಕ ಬಿಡಕ್ಕ?
ಈಗ ಸ್ಟಾರ್ಟ್ ಮಾಡಕ್ ಬಂದಿಲ್ಲ ಈಕಿ.
ಪಾಪ
ಏ ಲೇಕ ಸಾಕು.
20 ವರ್ಷ ಆತಿ ಒಂದ್ ದೋಸ್ತಿ ಮಾಡಕತ್ ನಾನು.
ಈ ಸೊಕೋಸಕ್ಕೆ ಹೊರಗೆ ಬಂದಾಳ, ಕೇಳಲ್ಲ ಈಕಿ ಎಲ್ಲ.
ಬರ್ರಿಲ್ಲ ಕೇಳಿ.
ಈ ಸೊಕೋಸ್ ಮಾತಾಡು.
20 ವರ್ಷ ದೋಸ್ತಿಗಿಂತ ನಿನ್ನೆ ಮೊನ್ನೆ ಬಂದ ಪಿಸ್ರೆ ಹೆಚ್ಚ ನಿನಗ
ಈಕಿ
ಏ ಇಲ್ಲ.
ತ್ರಾಸಾಕತ್ತ ನನಗ.
ಕೆಡ್ಸಾಳಪ್ಪ, ಗೊತ್ತ ನನಗೆ ಈಕಿ.
ಇಲ್ಲ, ನಾ ಕೆಡ್ಸಕ್ ಬಂದಿಲ್ಲ ನಿನ್ನ ಮತ್ ನಿನ್ ಲವರ್ನ ಕೂಡ್ಸಾಕ್ ಬಂದಿನ ನಾನು.
ಅದಕ್ಕೆ ಕರ್ಕೊಂಡ್ ಬಂದೀನಿ ನಿನ್ನ.
ಹಾ, ಅಂದಂಗ ನಿನ್ ಲವರ್ ಹೆಸರೇನ?
ನನ್ನ ಲವರ್ ಹೆಸರ ಸುಷ್ಮಾ.
ಎಷ್ಟು ನಾಚತಿ, ಅಷ್ಟು ಪ್ರೀತಿ ಮಾಡ್ತಿ ಆಕಿಗೆ?
ಕೇಳ್ತೇನ?
ಹೌದಾ? ಕರಿ ಹಿಂಗತ್ರ ಅವ್ರಿಗೆ.
ಎಲ್ಪ ನಿನ್ನೆ ಕರಿ.
ಕರೀಲೆ, ಯಾಕೆ ಹಿಂಗೆ ಮಾಡ್ತಿ?
ನೀ ಕೈ ತೆಗಿ ಮತ್ತೆ ನೋಡಿರಕ್ಕಿ ನಾ ಏನು ಅನ್ಕೋತಾಳ ಹೇಳು.
ಸಾರಿ, ಅಂದ್ರೆ ನಂಗೆ ಅಭ್ಯಾಸ ಇಲ್ಲ, ನಂಗೆ ಮಾತಾಡುವಾಗ ರೂಢಿ ಆಗ್ಬಿಟ್ಟತ್ ಹಿಂಗೆ ಮಾಡಿ ಹಿಂಗೆಲ್ಲ ಹಾಕಿ, ಅದಕ್ಕೆ ಛೇ.
ಹ್ಞೂ, ಎಲ್ಲ ಬಾಯ್ ಮಾಡಿ ಹಾಕಿ ಕಳಿಸ್ಬಿಡು.
ಸಾರಿ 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 ಸಾರಿ. ನಿನ್ನ ಹಾಕಿರ್ ಕುಡ್ಸಾಕ್ ಬಂದಿನಲ್ಲ,
ಹಿಂಗೆ ದೂರಿಂದ ಕೂಡಿಸ್ತಿ, ಹಿಂಗೆ ಸಣ್ಣ ಬಂದ್ರೆ ಆಕಿ ನೋಡಿ ಏನು ತಿಳ್ಕೊಬೇಕು.
ಹಳ್ಳ ಇಡ್ಸಾಕ ಬಂದ ಎಲ್ಲಿ ಕುಡಿಸ್ಲಿನ? ಹಾಂ, ಕರೀಲೆ.
ಹೋದ್ರ ನೀನು ಹೋದ್ರ
ಸುಷ್ಮಾ ರೀ, ಸುಷ್ಮಾ ಅವ್ರ ಮೇಡಮ್, ನೀನೇ ಕರಿ.
ಏ ಕರಿ ಬರ್ತಾಳೆ ಅಂದ್ರ ಅವ್ರ ಅಣ್ಣ ಒಂದು ಇರ್ತಾನ ಮರ ಸ್ವಲ್ಪ.
ಅವ್ರ ಅಣ್ಣರ ಇರ್ಲಿ, ಅವ್ರ ಅಪ್ಪರ ಇರ್ಲಿ, ನೀ ಯಾಕೆ ಲಗ್ನ ಆಗ್ಬೇಕ ಬೇಡ?
ಹ್ಞೂನಾ?
ಬಾ ಮತ್ತೆ, ಎದಕ್ಕೆ ಅದತ್ಯ? ಬಾಡ್ಕೋರ್ ಬಾಡ್ಕೋ, ಬಾ ಮತ್ತ, ಬಾ ಪಟ್ಟ ಬಾ.
ಆಯ್ತು, ಹ್ಞೂ ಬರ್ತಾಳೆ ಅಂದ್ರೆ ಕರ್ದಿಲ್ಲ, ಬರ್ತಾಳ
ಕರಿ ಕರಿ, ನೀ ಕರಿ. ಹೆಂಗ ಹೋಗ್ತಿ ನೋಡಿದ್ರು ನೀ ಪ್ರೀತಿಯಿಂದ. ಸುಷ್ಮಾ ರೀ, ಸುಷ್ಮಾ ಅವ್ರ ಬಾ, ಬರ್ತಾಳ ಬಾ, ಹೋಗುನ್ ಬಾ.
ಬರ್ತಾಳೆ ಅಂದ್ರ.
ಎಷ್ಟು ಎದರ್ತಿ ಊರ್ ನಾಯಿ ಅಂತವನ. ಬಾರಲ್ಲೇ ನೀನು ಓದಿನ ಜಾಡ್ಸಿ
ಯಾರು?
ಈ ಸುಮ್ರು.
ಸುಮ್ಮ.
ನೀನಾ?
ಹಾಂ,
ಯಾರಿಕಿ ನೋಡಿಕೆ ಹಂಗೆ ಹೆಂಗ್ ಹಿಡ್ದಾಳ ನಿನಗ?
ಈಕಿ ನನ್ನ ಫ್ರೆಂಡ.
ನಿನ್ ಫ್ರೆಂಡ್ ಇದ್ರ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ನೋಡಕಿನ ಆಕಾರ ನೋಡ ಹೆಂಗದಾಳಕಿ.
ಹಾ, ಏ ಸ್ಮಾರ್ಟ್ ಅದಿನಲ್ಲ.
ಪಾಠ ಕೇಳಿಲ್ಲ ಏನಕ್ಕೆ ನಿನಗೆ?
ಈಕೆ ಯಾರ?
ಆಕಿ ನನ್ನ ಲವರ್.
ಓ ಸಾರಿ ದೋಸ್ತ್, ನಂಗೆ ಗೊತ್ತಾಗ್ಲಿಲ್ಲ ನೋಡ.
ನೋಡ ನೋಡಿಕೆ
ಹಾಯ್, ನಾನು ಈಗ ಇವ್ನ್ ಚಡ್ಡಿ ದೋಸ್ತ ಇದೀನಿ.
ಎಂತವ್ರಿಗೆ ಫ್ರೆಂಡ್ಶಿಪ್ ಮಾಡ್ಕೊಂಡಿ ನೋಡ, ಈಕೆ ಹೆಂಗದ?
ಆಕಿ ಸ್ವಲ್ಪ ಡ್ರೆಸ್ ಎಲ್ಲ ಗಮಕ ಥರ ಉಡ್ತಾಳ ಆಕಿ.
ನಿಂಗೆ ನಾಚಿಕೆ ಬರಲ್ಲ? ಬ್ಯಾರ್ದವ್ರ ಹುಡುಗ ಹಿಂಗೆಲ್ಲ ಕೈ ಹಿಡಾಕ ಹಿಂಗೆಲ್ಲ ಮುಟ್ಟಕ್ ನಾಚಿಕೆ ಬರಲ್ಲ ನಿಂಗೆ?
ನಾಚಿಕೆ ಏನ್ ಬರ್ತೈತಿ ಸುಷ್ಮಾ?
ನೀನು ಹೇಳಿದ್ದಿಲ್ಲ, ನೀನು ಹೇಳಿದ್ದಿಲ್ಲ ನಾನು.
ನೀ ಒಂದ್ ನಿಮಿಷ ನಿಂದ್ರಲಿ ಪೀನಿ, ಸುಮ್ಮನೆ ನಿಂದಿರ್ತಿಲ್ಲ.
ಹಿಂಗೆ ಮಾಡ್ಬೇಡು.
ಏ ಸಾರಿ, ನಂಗೆ ನಾಚಿಕೆ ಆಗಿ ಬರ್ತೈತಿ. ಇವ ನನ್ನ 8 ವರ್ಷದ ದೋಸ್ತಿ ಅದಾನ, ಇವ ಅದಾನ ನನ್ನ 20 ವರ್ಷದ ಕುಚುಕು ದೋಸ್ತ ಅದಾನ.
ಆಯ್ತು ತಗೋಪ್ಪ, ನಾನು ಬಾಯ್ ಮಾಡಿ ಹಾಕಿದ್ದೀನಿ ಗೊತ್ತ ನನಗೆ. ಹಿಂಗೆ ಮಾಡಿದ್ರೆ ಅಣ್ಣಕ್ಕೆ ನಿದ್ರಿಗೆ.
ಸಾರಿ, ಅದು ಹೆಂಗ್ ಗೊತ್ತ ರೂಢಿ ಐತ್ಲೆ, ನಂಗೆ ಅರ್ಥ ಮಾಡ್ಕೊನಿ ಸ್ವಲ್ಪ.
ಅದು ಬಿಡು, ನಿಮ್ಮ ಅಣ್ಣದ ಮನ್ಯಾಗ
ಏ ಅವ್ರ ಇಲ್ಲ ದೋಸ್ತ, ಚಾನ್ಸ್ ಚಾನ್ಸ್ ಚಾನ್ಸ್ಲೇ.
ಅವ್ರ ಅಣ್ಣಿಲ್ಲ.
ಪಟ್ ಪಟ್ ಏನು ಸೆಟಲ್ ಮಾಡ್ಕೊಂಬಿಡಿ ಈಗ ಹೇಳಕತ್ತೀನಲ್ಲ ನಿಂಗ. ಬಾ ಹೋಗ, ಪಟ್ ಪಟ್ಟ ಮಾತಾಡ.
ನಿಮ್ಮ ಮನೆ ಹೆಡ್ತಿ ಬರ್ತಾನೆ ಹೇಳಿ.
ಬರ್ತಿರ್ಬೇಕೀಗ.
ಬಾಯಿ ಜೊತೆ ಮಾತಾಡೋ ಬಾಯ್.
ಏ ವೆಂಕಟೇಶ, ವೆಂಕಟೇಶ, ಅಯ್ಯೋ
ಯಾಕ ಘರೆ ಅಕ್ಕ ಎಷ್ಟೊತ್ತನ ಆಯ್ತು ಹೋಗಿ ಅಣ್ಣ.
ಏನಾತಿಲ್ಲ, ನಾ ಇವ್ನ ಎದಕ್ ಕರ್ಕೊಂಡೆ? ಇವ ಏನ್ ಮಾಡಕತ್ತಿಲ್ಲ, ಛೇ ಎಲ್ಲ ಹಾಳಾಗ್ ಹೋತು. ಏ ಗಿಡ ಹೇಳಕ್ಕಾಗಲ್ಲ ನಿನಗ, ಕೊಡ್ಲೇನ ಹೊಸಡಿಗೆ ಒಳಗ್ ಹೋಗ್ಬಿಡ್ತೀಯಲ್ಲ.
ನನಗೆ ಯಾಕೆ ಬೈತಿ ಅಕ್ಕ? ನಾ ಏನ್ ಹೇಳಿ ಯಾಕ?
ನನ್ನ ಜೀವನ ನನ್ನ ಸರ್ವನಾಶ ಆಗೋತ. ಅವು ಹುಡುಗಿ ಜೋಡಿ ಛೇ ಛೇ ಛೇ. ಏ ಬಾರೋ ಪಟ್ನ.
ಯಾಕ ಅವ್ರ ಅಣ್ಣ ಬಂದ?
ಹೌದಲ್ಲ, ಏನ್ ಮಾಡ್ತಿ?
ಹ್ಮ್ ಉಪ್ಪ ನನಗೂ ಗೊತ್ತಿಲ್ಲ ಕರಿ ಅಕ್ಕ.
ವೆಂಕಟೇಶ್ ಒಳಗದನ, ಪಟ್ ಪಟ್ನೆ ಒಳಗೆ ಹೋಗಿ ಕರ್ಕೊಂಡ್ ಪಟ್ನೆ ಒಳಗಡ. ಅಯ್ಯೋ ಕರ್ಮ, ಸಾಯಿ ಹೊಡಿತಾನ ಈ ಭಾವ ವರ್ಷದ ಮಗನ ಜೋಡಿ ಒಳಗೆ ಬಂದಿಲ್ಲ.
ಯಾರವಾ?
ಅಣ್ಣ ಆರಾಮದಿರಿ?
ಆರಾಮದೀನಿ. ನೀ ಯಾರವಾ?
ಹಾ ನಾನ್ರಿ ರಾಣಿ ಅಂತ ಹೇಳ್ಕ್ಯಾರಿ. ನಮ್ಮ ಊರಾಗು ನಂಗೆ ರಾಣಿನ ಅಂತಾರಿ.
ರಾಣಿ. ಹೌದಾ, ಬೇಷ್.
ಹಾ
ಇಲ್ಲಿ ಬರೋದೇನು ಕಾರಣ? ಎದಕ್ಕೆ ಬಂದಿದ್ದೆ ಇಲ್ಲಿ?
ಅದೇ ರೀ, ನನ್ನ ಫ್ರೆಂಡ್ ಮಾತಾಡ್ಸ್ಕೊಂಡ್ ಹೋಗಿ ಬಂದೆ ನಾನು.
ಯಾರು ನಿನ್ ಫ್ರೆಂಡ್?
ಸುಷ್ಮಾ ರೀ.
ಸುಷ್ಮಾ ನಿನ್ ಫ್ರೆಂಡ? ನಮ್ಮ ತಂಗಿ.
ಹ್ಞೂ ಅಣ್ಣ. ಹೋ ನಿಮ್ಮ ತಂಗಿ ಏನ್ರಿ?
ಹಾ, ನಮ್ಮ ತಂಗಿವಾ. ಯಾಕಂದ್ರ ಇಲ್ಲಿ ನಮ್ಮ ಕಂಪೌಂಡ್ ದಾಟಿ ಯಾವನು ಬರುವಂಗಿಲ್ಲ. ಅದಕ್ಕ ಹಿಂದಿನ ಸೈಡ್ ನೋಡಿದ್ರೆ ಹುಡುಕ್ ಕಣ್ಣ ಕಂಡು ಅದಕ್ಕೆ ಬಂದು ಕೇಳಿದೆ.
ಹೇ ಗೊತ್ತಾಗಲ್ಲ ಇಷ್ಟೊಂದು ಐತಿ, ಅದಕ್ಕೆ ಗೊತ್ತಾಗ್ಲಿ ಅಂತ ಕೇಳಿ ಬಿಟ್ಟೇನ್ರಿ ನಾನು.
ಹಾ, ಈ ದೊಡ್ಡ ಚಪ್ಪಲಿ ಯಾರ್ದು, ಸಣ್ಣ ಚಪ್ಪಲಿ ಯಾರ್ದು, ಎರಡು ಚಪ್ಪಲಿ ಯಾರು ಇವು?
ಅಣ್ಣ ನಾ ನಿಮ್ಮ ಮನೆಗೆ ಬಂದೇನಿ, ಅದು ನಿಮ್ಮಂತ ಕೇಳ್ಬೇಕು, ನನ್ನ ಕೇಳ್ತಿರಲ್ಲ ನೀವು. ನಾ ಹಂಗ ಬಂದೀನಿ ನನ್ನ ಫ್ರೆಂಡ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕೇಳಿ. ನಂಗೆ
ಈ ಚಪ್ಪಲಿ ನಮ್ಮ ಅಲ್ಲ, ಅದಕ್ಕೆ ಕೇಳೋದು.
ನಂಗೇನು ಗೊತ್ತಿಲ್ಲ. ನಾ ಹಾಕೊಂಬಂದಿರಿ ಒಂದೇ ಜೋಡಿ ಶೂ ಹಾಕೊಂಬಂದೀನಿ ನೋಡ್ರಿ, ಬೇಕಾರೆ ಕಾಣಿಸತ್ತಲ್ರಿ.
ನಿನ್ ಫ್ರೆಂಡನ್ ಹೋದ್ರು ಹೊರಗೆ ನೋಡೋಣ.
ಶುಶು ಲೇ ಶುಶಿ ಬಾ ಇಲ್ಲೇ. ನೋಡ್ರಿ ನಿಮ್ಮ ಅಣ್ಣಾರೇನಾರ? ಏನ್ ಶುಶು ನೀ ಕರೆದ್ಬಿಟ್ಟು ಬರಕ್ಕಾಗಲ್ಲ, ಬಾ ಇಲ್ಲೇ.
ಏನು ಶಿಶು ಒಳಗೆ ಕೂತು ಬಿಟ್ಟು ಏನೇನು ಗೆಳತಿ ಬಂದು ಹೊರಗೆ ನಿಂತಾಳ? ಆ
ಇಲ್ಲ ನೀರ್ ತರ ಕಳ್ಸಿದ್ದೆ ರೀ ಅಣ್ಣ ನಾನ.
ಎಷ್ಟೊತ್ತಾಯ್ತು ಪಾಪ ಹುಡುಗಿ ಬಿಸ್ಲಾಗಿಂತ ಬಿಸ್ಲಾಗ ಬಂದು ನಿಂತಾಳ, ಬಂದು ನೋಡ್ಬೇಕು ಹೊರಗ.
ಅಣ್ಣ ನನ್ ಕೈ
ಹಾ, ಏನಾಯ್ತು? ಏನ ಶಿಶು ಏನಾಯ್ತು? ಯವ್ವ ನಿನಗೆ ಏನ್ರ ಆಯ್ತಂದ್ರೆ ಬ್ಯಾಂಡಿ ನನ್ನ ಮನ್ಸಿಗೆ ಬ್ಯಾನ್ ಆಕೈತವಾ. ಏನವ ಇದು? ಅಯ್ಯೋ, ಆ ಮುದ್ ಮುದ್ದಾಗಿ ಒಂದೇ ತಂಗಿರಿ, ಒಬ್ಬೇಕೆ ತಂಗಿ ಅಂತೇಳಿ ಪೂರಾ ಜಗತ್ತಿಗೆ ನಾ ಏನೂ ಇಲ್ಲ, ನನ್ನ ತಂಗಿ ಬೇಡಿದ್ದೆಲ್ಲ ಕೊಡಿಸೀನಿ.
ಹೌದು
ನನ್ನ ತಂಗಿ ಈ ಥರ ಗಾಯಿಗೆ ಮಾಡ್ಕೊಂಡ್ರೆ ಹೆಂಗೆ ನನ್ನ ಮನ್ಸಿಗೆ ನೋವಾಗೋದಿಲ್ಲ?
ನೋಡ್ಕೊಳಕ್ ಆಗಲ್ಲ, ಗೊತ್ತಾಗಲ್ಲ ನಿಂಗ.
ಏನುವಾ ಆ ಈ ಊರಾಗ ನಾವು ನಂದು ಎತ್ತಿದ ಕೈಯ, ನೀ ಹಿಂಗ ಗಾಯಿಗೆ ಮಾಡ್ಕೊಂಡ್ ಕೂತ್ರೆ ನಂಗೆ ಗಾಯಿಗೆ ಬರೋದಿಲ್ಲ. ಪಾಪ ಹುಡುಗಿಗಳಿಗೆ ಬಂದಿತ್ತು ನೋಡಿ, ಸ್ವಲ್ಪ ನೀರು ಗೀರು ಚಾಗಿ ಮಾಡು, ಸ್ವಲ್ಪ ಇದು ಮಾಡ್ಸೋದಕ್ಕ.
ಏನ್ ಸುಶು ಮೊದ್ಲ ಶಕೆ ಆಗತೈತಿ ನಂಗೂ ಸ್ವಲ್ಪ.
ಆ
ನೀರ್ ಕೊಡ್ತೀನಿ ಬಾ.
ಹಾ ಪಟ್ನ ಬಾ. ನೀ ಯಾವಾಗ
ಅಲ್ಲಲ್ಲ, ತಡಿ ತಡಿ ತಡಿ, ಇಲ್ಲಿ ಚಪ್ಪಲ್ ಇದ್ದು ಅಲ್ಲ ಎಲ್ಲೋದು? ಇಲ್ಲಿ ಚಪ್ಪಲ್ ಇದ್ದು ಅಲ್ಲ ಎಲ್ಲೋದು? ಇಲ್ಲಿ ದೊಡ್ಡ ಚಪ್ಪಲ್ ಸಣ್ಣ ಚಪ್ಪಲ್ ಜೋಡಿ ಇದ್ದು ಅಲ್ಲ ಎಲ್ಲೋದು ಇವು?
ಇಲ್ಲ ಅಣ್ಣ, ಇಲ್ಲೆಲ್ಲಿದು ಚಪ್ಪಲ್ ಇಲ್ಲ.
ನನಗೇನು ಗೊತ್ತಲ್ಲ.
ಏನಿವ್ರು ನನಗೆ ನೋಡಕ್ ಇಲ್ಲಿ ಚಪ್ಪಲ್ ಇದ್ದು ಇನ್ನಾಗ ನೋಡ್ದಂಗಾಗಿತ್ತು, ನೀ ನೋಡಿಲ್ವಾ? ಬಂದ್ಕೊಳ್ಳೆ ಕೇಳಿದೆ.
ಏ ಅಣ್ಣ, ಏನಣ್ಣ ಕಾಮೆಂಟ್ ಮಾಡ್ತೀರಣ್ಣ ನೀವು? ನೀವು ನೋಡಕ್ಕ ಪೈಲ್ವಾನ್ ಇದ್ದಂಗಿದ್ರಿ, ಕುಸ್ತಿ ಕುಸ್ತಿ ಪೈಲ್ವಾನ, ಹಿಂಗೆಲ್ಲ ಕಾಮೆಂಟ್ ಮಾಡ್ತೀರಿ ಅಣ್ಣ. ಏ ಸುಸು, ನಾ ಬರ್ತೀನಿ ಸುಸು, ನಂಗೆ ಗೊತ್ತಿಲ್ಲ.
ಇಲ್ಲ ಅಣ್ಣ, ಇಲ್ಲ ಚಪ್ಪಲ್.
ಏ ನಮ್ಮ ಅವ್ವ ನಂಗೆ ಫೋನ್ ಹಚ್ಚಾಕತ್ತಿದ್ದ ಅವಾಗಿಂದ, ನನ್ನ ದೋಸ್ತ್ ಹುಡೋ ದೋಸ್ತ್ ಬರ್ತಾರಂದಿದ್ದ, ಅವ್ನ ಅವ್ರ ಹುಡುಗಿಂತ ಏನಂತ. ನಾವು ಸ್ವಲ್ಪ ಹೋಗ್ಬೇಕು ಕೆಲಸ ಐತಿ, ಬಾಯ್ ಮಚ್ಚಿ ಅಣ್ಣ, ಬರ್ತೀನಣ್ಣ, ಅಣ್ಣ ಬರ್ತೀನಿ ರೀ.
ಶಿಶು, ನಾನು ನೋಡೀನಿ ಯಾರು ಜೋಡಿ ಚಪ್ಪಲ್ ಇದ್ದು ಇಲ್ಲಿ, ನನ್ನ ಕಣ್ಣಾರೆ ನೋಡೀನಿ. ನಿನ್ನ ಗೆಳತತ್ತಾಳ ನನಗೆ ಏನು ಎಲ್ರಿ ಎಲ್ಲಿ ನೋಡಿರತ್ತಾಳ, ಖರೆ ಹೇಳು, ಯಾರು ಜೋಡಿ ಚಪ್ಪಲ್ ಇದ್ದು ನೋಡಿಲ್ಲಿ ಎಲ್ಲೋದು?
ಏ ಅಣ್ಣ, ಇಲ್ಲ ಅಣ್ಣ, ಎಲ್ಲಿ ಬರ್ತಾವ ಚಪ್ಪಲ? ಬರೇ ಇದೆ ನಿಂದ. ನನ್ನ ಫ್ರೆಂಡ್ ಅಟ್ ದೂರಿಂದ ಬಂದಿದ್ ಗೊತ್ತೇನೆ?
ದೂರದಿಂದ ಬಂದಾರಿಲ್ಲ ಅಂತಲ್ಲ, ನಿನ್ ಫ್ರೆಂಡ್ ಬಂದಿದ್ದು ಒಬ್ಬಕ್ಕಿ, ಆದ್ರೆ ಇಲ್ಲಿ ಯಾರು ಜೋಡಿ ಚಪ್ಪಲ್ ನಾನು ನೋಡಿದ್ನಲ್ಲ, ಅವು ಯಾರಮ್ಮ?
ಇಲ್ಲ ಅಣ್ಣ, ನಿನ್ ಭ್ರಮೆ ಇದಿರ್ಬೇಕಣ್ಣ. ಇಲ್ಲ, ಚಪ್ಪಲ್ ಇಲ್ಲ.
ಭ್ರಮೆ ನನಗೆ ಭ್ರಮೆ? ಇನ್ನ ವಯಸ್ಸಾಗಿಲ್ಲ, ಕಣ್ಣು ಮಂಜಾಗಿಲ್ಲ, ತಲೆ ಕೂಲಿ ಬೆಳಗಾಗಿಲ್ಲ, ಇನ್ನ ಪೈಲ್ವಾನ್ ಅದೀನಿ, ನನಗೆ ಭ್ರಮೆ? ಹಾ, ಭ್ರಮೆ ಅದಕ್ಕತ್ತಾರ. ಇಲ್ಲಿ ಯಾರು ಚಪ್ಪಲಿ, ಯಾರು ಜೋಡಿ ಚಪ್ಪಲಿ ನಾನು ನೋಡೀನಿ, ನನಗೆ ನೋಡೀನಿ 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 ನೋಡಿ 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 ನೋಡೀನಿ, ಯಾರು ಜೋಡಿ ಚಪ್ಪಲಿ ಇದ್ದು ಇಲ್ಲಿ.
ಇಲ್ಲ ಅಣ್ಣ, ಇಲ್ಲ ಇಲ್ಲ. ಈಗ ಎಲ್ಲೋದು ಹಂಗಂದ್ರ ಎಲ್ಲದವ್?
ಅದೇ ಏನಿದು ಮಾಟ ಮಾಯ ಒಂದು ಗೊತ್ತಾಗಲ್ದಾಗಿತ್ತು ನನಗೆ. ಎಲ್ಲಿ ಹೋದ್ವಿ ಗಪ್ಪ ಅದು? ನಾ ಇಲ್ಲಿ ಇಷ್ಟು ನೋಡಿ ನಿನ್ಗ ಕೈನೂ ನೋಡುತ್ತಾನ, ಯಾರು ಚಪ್ಪಲ್ ಗಪ್ಪದ ನಾಯಿಗೆ ಒಯ್ದು ಏನು ಎಲ್ಲಿ ಹೋದು?
ಏನಣ್ಣ, ಬರೇ ಇದೇ ಆಯ್ತು. ನಾಯಿ ಒಯ್ದಾವ ಬೆಕ್ ಒಯ್ದಾವ ನನ್ಗೇನ್ ಗೊತ್ತಾ? ಬರೇ ಇದೆ ಕಿರಿಕಿರಿ ಕಿರಿಕಿರಿ.
ಇದು ಹುಡುಗಿ ಹಿಂಗ ಅನ್ನಕತ್ತು. ನಾ ಅಂತೂ ಯಾರು ಜೋಡಿ ನೋಡೀನಿ ಇಲ್ಲಿ, ಎಲ್ಲಿ ನನಗೆ ಮಳೆ ಮಾಡಕತ್ತಾರೋ ಅಥವಾ ಏನು ನನಗೆ ಕನ್ಫ್ಯೂಸ್ ಆಯ್ತು ಏನು? ಹಾ, ನೋಡೀನಿ, ಗ್ಯಾರಂಟಿ ನೋಡೀನಿ, ಯಾರು ಜೋಡಿ ಚಪ್ಪಲಿ ಇಲ್ಲಿ ಇದ್ದೇ ಇದ್ದು ನೋಡೀನಿ.
ಅಲ್ಲಿ ಅವನ ಒಳಗೆ ಒಳಗೆ ಬಂದ್ಬಿಟ್ಟು ನೋಡವ.
ಅಪ್ಪ. ಹಾ.
ಆಕಿ ಇರ್ಲಿಕ್ಕಾರ ಕಲಾಸ ಹಾಕಿದ್ದ ನಾವು ಹಾಫ್ ಮಾಡ್ರೆ.
ಓ ನೋಡಿ ಹೆಂಗಿದ ನೋಡಿ ನಾವು ಗುಂಡ.
ಅಪ್ಪ ಅವ್ನ ತಲೆ ನೋಡಿ ಫುಲ್ ಕಾಯಿತ್ತು
ಹ್ಞೂ, ತಲೆ ಮ್ಯಾಗ ಏನ್ರ ಕೈ ಇಟ್ರೆ ನಮ್ ಬದ್ನಿಕಾಯಿ ಹಾಕಿದ್ ನೋಡಪ್ಪ.
ಕಲಾಸೆ.
ಹ್ಮ್, ಅದು ಹಂಗ್ಯಾಕ ತಗಳೆ ಇದನ್ಲ.
ಏ ಅಪ್ಪ ಅಪ್ಪನ
ಅಯ್ಯೋ ನೋನು ಮನುಷ್ಯ ನಿನ್ ತನಗೇನ ಅದು ಹೋಗಿ ಹೋಗಿ ಇಂಥ ಇಂಥ ಹುಡುಗಿ ಲವ್ ಮಾಡ್ತಿ.
ಅಪ್ಪ.
ನೀ ಯಾರನ್ನ ನೋಡ್ತಿಲ್ಲ?
ಯಪ್ಪ.
ನೀ ಈಕಿ ಬರ್ಲಿಕ್ಕಂದ್ರೆ ಕಲಾಸೆ ನೋಡ್ ನಾವು.
ಹ್ಞೂ.
ಅಯ್ಯಪ್ಪ, ನಾ ಸಾಯ್ತಿದ್ನಲ್ಲ ನಿಮ್ಮಿಬ್ಬರ ಕಾಲಾಗ. ಅಯ್ಯಪ್ಪ,
ಯಾಕ thanks ಅಕ್ಕ ನೀ ಹೇಳಿದಕ್ಕೆ. ಅಪ್ಪ ಕಡ್ಯಾಕ್ ಮಾಡಿದ್ದೆ ನಮ್ಮನ್ನ.
ನಿಮ್ಮನ್ನ ಕಡೆ ಮಾಡಿ ಎಲ್ಲಿ ನಾ ಸಿಕ್ಕೊಂಡ್ ಸಾಯ್ತೇನೆ ಅನ್ಕೊಂಡಿದ್ದೆ. ಈಗ ನೋಡಿ ಉರ್ಲ ಅಲ್ಲೇ
ನನಗೇನು ಗೊತ್ತ ಅವ ರಾಣ ಬರ್ತಾನ, ನನಗೇನು ಗೊತ್ತೇ?
ಒಳಗೆ ಹೋಗ್ಯಾನ. ಹೇಳಕತ್ತೀನಿ ಇಲ್ಲಿ ಹೊರ ನಿಂತು ಮಾತಾಡ್ಕೊ, ಸೆಟಲ್ ಮಾಡ್ಕೊ, ಏನಾರ ಇದ್ರಂತ ಕರ ಕುಡ್ಕೊಂಡ್ ಕರ ಒಳಗೆ ಹೋಗ್ಯಾನ ನೋಡ. ಎಂತ ಬಾಡಿ ಧೈರ್ಯ ಇರ್ಬೇಕ. ಒದಿ ನನ್ನ ಜಾಸ್ತಿ ಮಗಕ್ ನಾನು.
ನೀ ಬರೇ ಇದೇ ಮಾಡು, ನೀ ಬರ್ಲಿಕ್ಕಂದ್ರೆ ಇವತ್ತು ವಾಜಿತ್ ನಮ್ದು.
ಸಾಯ್ತಿದ್ವಿಪ್ಪ ಇವತ್ತು ನಾವು.
ವೆಂಕಟೇಶ, ಒಂದ್ ಹೇಳ್ತಾನೆ ಕೇಳ್ಬಿಡ,
ಹ್ಞೂ.
ಹಾ
ಈ ಹುಡುಗಿ ನಿಂಗೆ ಸೆಟ್ ಆಗಲ್ಲ, ಬಿಟ್ಬಿಡಿ.
ಈ ಚಂದಲ್ಲ ತೆಳಗದಲ್ಲ.
ಚಂದದ ಲೇ ಈಕಿ ನಾನು ಅನ್ಕೊಂಡೆ ನೀ ಕರ್ಕೊಂಬಂದಿದ್ದೆಲ್ಲ ಬಿಲ್ಡಪ್ ಕೊಟ್ಟಿದ್ ನೋಡ್ಕರ ಈಕಿ ಭಾರಿ ಬಿಗರ್ ಅನ್ಕೊಂಡಿದ್ದೆ.
ಆದ್ರೂ ಟ್ಯಾಂಕ್ಸಪ್ಪ, ನೀ ಬರ್ಲಿ ಏ ಬರ್ಲಿಕ್ಕ ನಾ ಹೊಸ್ಲಂದ ಇರ್ತಿಲ್ಲ ನೋಡಿ ಹೊರಗೆ.
ಹ್ಮ್ ನೀವು ಪೈಲ್ವಾನ್ ಆಗಿದ್ದ ಕುಸ್ತಿ ಆಡವ.
ಅಲ್ಲೇ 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 ಹಾಡು ಮುಸ್ತಿದ್ ನಮ್ಮ.
ಹ್ಮ್
ಏ ಕೇಳಿ ನಾನು ನಿಂದ ಪಟ್ ಅಂತ ಬರ್ಕೊಂಡ್ ತಿಂದ್ಬಿಡ್ತಿದ್ದ. ನೋಡ ಹೆಂಗದಾನ.
ಹ್ಮ್ ಆ ಇರಬಿ ಹಂಗ್ ಬಡಿದ ಹಂಗ್ ಬಡಿ ತಿಂತಿದ್ದ ನಂಗೆ.
ನೀ ಫೋನ್ ಹಚ್ಚಿಲ್ಲ ಬರಕತ್ತ. ಇವ ಫೋನ್ ಹಚ್ಚಿಲ್ಲ ನಿನಗ, ನಾ ಬೈದೆ ನಿನಗೆ ಯಾವ ಅಕ್ಕಿಗೆ ಹಚ್ಚಿ ಒಮ್ಮರೆ ಅಂತ ಹೇಳಿ.
ಏ ನಾನು ನಿನ್ನ ಹಬ್ಬದ ಬಾಂಧವನು ದೋಸ್ತು, ನೀನು ಹಂಗ ನಿನ್ಗೋಸ್ಕರ ಜೀವನ ಕೊಡ್ತೀನೋ ನಾನು.
Thanks thanks.
ಆದ್ರೂ ವೆಂಕಟೇಶ ನಾ ಹೇಳೋದು ಅಂದ ಆಕಿನ್ ಬಿಟ್ಬಿಡ, ನಿಂಗೆ ಸೆಟ್ ಆಗಲು.
ಆಕಿ ಚಂದ ಅಲ್ವಾ? ಅಕ್ಕಿ ಬಿದ್ದಿದ್ದು ಹೆಚ್ಚಪ್ಪ, ನೀ ಏನು ಮರೆ ಒಟ್ಟು ಬಾ ಮಣ್ಣು ಹಾಕ್ತಿಪ್ಪ.
ಅಕ್ಕಿ ಬಿದ್ದಿದೆ ಹೆಚ್ಚ ದೋಸ್ತ್, ನಿಂಗೆ ಏನು ಕಮ್ಮಿ ಆಗೈತಿ ಹೇಳ? ನನ್ನಂತ ರಾಣಿ ಇರ್ಬೇಕಾದ್ರೆ ನಿಂಗೆ ಏನು ಕಮ್ಮಿ ಐತಿ ಅಂದ್ರೆ ನಿಂಗೆ ಇಡೀ ಊರಾಗ ಹುಡುಗಿಯರ ಕಾಯತಾರ, ಹುಡುಗಿಗೆ ನೀ ಅಕ್ಕಿ ಏನು ಬಿದ್ದಿಲ್ಲ.
ಹಾಂ ಆಟಸ್ ಮಾಡೋದೇನ?
ಹೀರೋ ನೋಡಿಲ್ಲ ಯವ್ವ ಯವ್ವ ನೋಡು, ರಾಜ್ಕುಮಾರ್ಗೇನಿಲ್ಲ, ರಾಜ್ಕುಮಾರ ಅಲ್ಲೋ ನೀನ ದೋಸ್ತ.
ಹ್ಮ್
ನಿನಗ ಹೇಳಿಲ್ಲ ಮೊನ್ನೆ ಹಂಗೆ ಹೊಂಟಿದ್ದಲ್ಲ ನಾನು, ನೀನು ಸಿಗರೇಟ್ ಎತ್ಕೊಂಡ ನಿಂತಿದ್ದಪ್ಪ. ನಾಲ್ಕು ಹುಡುಗಿಯರು ಹೊಂಟಿದ್ರ, ಅದ್ರಾಗ ಒಂದು ಬಾರಿ ಇತ್ತು ಹುಡುಗಿ.
ಹಾಂ ಹೌದಾ?
ಆಕಿ ಯಾವ್ದೋ ತಡಿಪ ಅವ್ರ ಊರು ಹುಬ್ಳಿ, ಹುಬ್ಳಿ ದಾಟ್ಕರ ಕಡೆ ಯಾವ್ದೋ ಊರೈತಿ.
ಹಾಂ
ಆಕಿ ಈ ಕಡೆ ಹೆಂಗ ಫ್ರೆಂಡ್ ಮನೆಗೆ ಬಂದಾಳ, ಆಕಿ ನಿಂಗೆ ನೋಡ್ಕರ್ ಸ್ಮೈಲ್ ಕರ್ಕೊಂಡು ಹೊಂಟಿದ್ಲ.
ಹೌದು,
ಕಾ ಬೀಳ್ತಾಳ ನೋಡ್ಲಿ ಈಗ ನಿಂಗೆ.
ಯಾವ್ರಾಗ ಇರ್ತಾಳ ಆಕಿ?
ಆಕಿ ಹುಬ್ಳಿ ಆಗಿರ್ತಾಳ.
ಹೌದಾ?
ಆಕಿ ಇಲ್ಲಿ ಬಂದಿದ್ದ. ಆಕಿ ಯಾರು ಹೇಳ?
ಯಾರು?
ನನಗೆ ಭಾರಿ ಕಾಸದಾಳ ಆಕಿ, ನಂಗೆ ಗೊತ್ತದ ದೋಸ್ತ.
ಹೌದು.
ನೀ ಪಕ್ಕ ಆಕಿ ಸೆಟ್ ಮಾಡ್ಕೊಡ್ತಾನ ನೋಡ್ಲಿ, ನೋಡ್ಬೇಕು ನೋಡು.
ಏ ನೋಡು, ಹೆಲ್ಪ್ ಮಾಡಿಬಿಡು, ನನಗೆ ಭಾಳ ಹೆಲ್ಪ್ ಆಗತ್ತಾ ಈಕಿ ಇದು.
ಸೆಟ್ ಮಾಡ್ತಾನೆ, ಹೇಳ ನಡೆಸ್ತೀನಿ.
ಅಲ್ಲ, ಇವ್ರ ಅನಂತರ ಭಾಳ ಡೇಂಜರ್ ಅದಾನ, ಅದೊಂದು ಏನಾರ ಸೆಟ್ ಮಾಡಿಬಿಡಲ್ಲ.
ಯಾಕ ಏನ ಅಂಜಲಿ ಈ ಕಡೆ ಹೊಳ್ಳಿ?
ಏನಿಲ್ಲ ಅಂದ್ರ ಭಾರಿ ಅದ ಹುಡುಗಿ, ಇವ್ ಸೆಟ್ ಆಕಳ.
ಹ್ಮ್
ಈಕಿ ಹೆಂಗ ಹೋದ್ರ ಹೊಯ್ಕೊಂತ ಹೋಕ್ಕಿ ಅವ್ರನ್ನ ನಿನ್ನ ಪಲ್ಯ ಮಾಡ್ಕರ್ ಕಚ್ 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 ಕಡದ್ಕರ ಚಿಕನ್ ಕಬಾಬ ಮಟನ್ ಅದನ್ನ ಇದನ್ನ ಮಾಡ್ಕರ್ ತಿಂದು ಬಿಡ್ತಾನ ನೋಡಿ.
ಹೌದಪ್ಪ ಯಪ್ಪ, ಭಾಳ ಡೇಂಜರ್ ಅದಾನ.
ಚಿಕನ್ ಅಕ್ಕಿ ಯಾವ ಅನ್ನಂತ ಈಗ ನೀ ಅಕ್ಕಿ ಚಿಕನ್
ಏ ಭಾಳಪ್ಪ.
ಏ ಇಲ್ಲಕ್ಕ, ನಾ ಮೊದ್ಲೇ ಆಗಲ್ಲ.
ಹೇಳತ್ತೀನಿ, ಅರ್ಥ ಮಾಡ್ಕೋ.
ಈಗ ನನಗೆ ಇರಿ ಹೊಳೆ ಹಿಂಗೆ ಪಾಟನ್ ಹೊಡೆ ತಿಂದ್ಬಿಟ್ರೆ ಮಲ್ಲಿ ನಾನು ಕಬಾಬ ಕಬಾಬ ಅನ್ನಂಗಾಗಿತ್ತು.
ಏ ಹೌದಪ್ಪ ಹೌದು.
ಗಿಡ್ಡ ಕಬಾಬ ಮಾಡ್ತಾನ, ಫ್ರೈ ಮಾಡ್ತಾನ, ನೀ ಬಾಯ್ ಮುಚ್ಕೊಂಡಿರಿ.
ಹ್ಞೂ
ನಾ ಒಂದ್ ಕೆಲಸ ಹೇಳ್ತೀನಿ, ಮಾಡ್ಬಿಡಿ
ಅವನು ತಿಂತಿದ್ದ, ನಾಯಿಗೂ ಹಾಕ್ತಿದ್ದ. ಹ್ಞೂ.
ಕರೆಕ್ಟ್ ನೋಡ್ಲ. ನಾ ಏನ್ ಹೇಳ್ತೀನಿ ಅರ್ಥ ಮಾಡ್ಕೋ. ಪಟ್ನ ನಾಳೆ ಬೆಳಿಗ್ಗೆ ಎದ್ದ ಟಿಪ್ ಟಾಪ್ ಆಗಿ ಹೀರೋ ರೇಂಜ್ ರೆಡಿ ಆಗ್ಬೇಕ.
ಹಾಂ ಹಾಂ ಹಾಂ
ಹೊಸ ಸ್ಪೆಕ್ಟ್ ಕೊಡ್ಸಿನ ಅಲ್ಲಿ ಮೊನ್ನೆ, ಅತ್ ಹಾಕೊಂಡ ಹೆಂಗ್ ಕಾಣ್ಬೇಕ ಹೀರೋ ಕಣ್ಣ ಕಾಣ್ಬೇಕ.
ಹೌದಾ?
ನಾಳೆ ಬೆಳಿಗ್ಗೆ 9:30 ಕರೆಕ್ಟ್ ಬಂದ್ಬಿಡ್ ನಾನು. ಏನ್ ಹೇಳ, ನಮ್ ಲೋಕಲ್ ಅಡ್ಡ ಐತ್ಲಾ ಅಲ್ಲಿ ಬಾ, ಯಾಕೆ ಕರ್ಕೊಂಬಂದ ನಿಂಗೆ ಸೆಟ್ ಮಾಡ್ಕೊಟ್ಬಿಡ್ತೀನಿ.
ಹಾಂ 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 ಅಕ್ಕಿ ಬರ್ತಾಳೇನು?
ಕಂಗ್ರಾಟ್ಸ್ ಮಚ್ಚಾ, ಪಕ್ಕಾ ಬರ್ತಾಳೆ ನಿಂಗೆ, ಪಕ್ಕಾ ಬೀಳ್ತಾಳೆ ಆಕಿ.
ಹಾಂ ಹೌದಾ?
ಹಾ ನಾ ಇರ್ಬಿಟ್ಟು ಹೆದ್ರಾಕ ಹೋಗ್ಬೇಡ, ಬಾ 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 ಪಟ್ನ.
ಆಯ್ತು, ನಾಳೆ ಫಿಕ್ಸ್ ಸೆಟ್ ಮಾಡೋಕಪ್ಪ ಆಕಿನಾರ.
ಫಿಕ್ಸ್ ಸೆಟ್ ಹಾಕಿ ಜೋಡಿ ಚಂದಾಗಿರಂತ.
ನೋಡಕ್ ಚಂದ ಅಲ್ಲ?
ಏ ಏನ ರಚಿತಾ ರಾಮಕ್ಕಿಂತ ಒಂದ್ ಕೈ ಮ್ಯಾಲದಾಳು, ಸನ್ನಿ ಲಿಯೋನ್ಕಿಂತ ಮ್ಯಾಲದ.
ಹೈಟ ಹೈಟ
ಏ ನಿನ್ಕಿನ ಒಂದ್ 4 ಹೈಟ್ ಕರ ನಡೀತಿತ್ತು.
ಹೌದಾ?
ಏ ಇಲ್ಲ ಅಂದ್ರೆ 4 ಬಾರ್ ಕಮ್ಮಕ್ಕ ಹೀಲ್ ಸಿಕ್ಕರ ನಿನ್ ಪರ್ಫೆಕ್ಟ್ ಇಷ್ಟ ಅದ, ಸೇಮ್ ನನ್ನ ಹೈಟ್ ನೋಡು.
ಹೌದಾ? ಆಯ್ತು, ಹೊಸ ಟ್ರೈ ಮಾಡ್ತಿಲ್ಪ.
ಹಾ you don't worry, ನಾ ಇರೋ ಮಟ್ಟ ಹೆದರ್ಕ ಹೋಗ್ಬೇಡ, ಬಾ ಬಾ ಬಾಲ.
ಆಯ್ತು.